ವೀಕ್ಷಕರೇ, ಇಂದು ದಿಂಗಾಲೇಶ್ವರ ಶ್ರೀಗಳ ನಾಮಿನೇಷನ್ ಇತ್ತು. ಭಕ್ತರ ಸಂಖ್ಯೆ ಅಲ್ಲಿ ವಿಶೇಷವಾಗಿ ಕಲಾಭವನ್ ಕಡೆನೇ ಜಾಸ್ತಿ ಇದ್ದರು. ಇಲ್ಲಿ ಬೇಗ ಬೇಗನೆ ಬಂದು ತಮ್ಮ ನಾಮಿನೇಷನನ್ನು, ಅಂದರೆ ಜಾಸ್ತಿ ಹೇಳಲಿಕ್ಕೆ ಇಷ್ಟಪಡಲಿಲ್ಲ ಅವರು. ನಾವು ಈಗ ನಾಮಿನೇಷನ್ ಸಲ್ಲಿಸಿದ್ದೇವೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ.
ಎಲ್ಲ ಅಭಿಮಾನಿಗಳಿಗೆ ಒಂದು ಕಿವಿಮಾತಿನ ಕಾನೂನಿಗೆ ತಲೆಬಾಗಿ ವಿಶ್ವಮಿತ್ರರಾಗಿದೆ. ನಾವು ಬೆಳಿಗ್ಗೆ 10 ಗಂಟೆಯಿಂದ ಕಾರ್ಯಪ್ರವೃತ್ತರಾಗಿದ್ವಿ. ನಿಮ್ಗೆಲ್ಲ ಗೊತ್ತು, ನಾಮಿನೇಷನ್ ಮಾಡ್ಬೇಕಾದ್ರೆ ಎಷ್ಟೊಂದು ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ಅದು ಹೊಸದಾಗಿ ನಮ್ಗಾಗಿದೆ. ಅದೆಲ್ಲ ಇರಲಿ, ಈಗ ನಿಮ್ಗೆ ತ್ರಾಸ ಆಗ್ಬಾರ್ದು ಅಂದ್ರೆ ನಾವು ಬಸವೇಶ್ವರ ಅಂಬೇಡ್ಕರ್ ಮೂರ್ತಿ ಸರ್ಕಲ್ನವರೆಗೆ ಮೆರವಣಿಗೆಯನ್ನ ಮಾಡಿಕೊಂಡು ಇನ್ನೊಂದು ಸಾರಿ ನಾಮಪತ್ರವನ್ನು ಸಲ್ಲಿಸಬೇಕಾಗಿದೆ. ನಿಮಗೂ ತ್ರಾಸ ಬೇಡ, ನಮಗೂ ತ್ರಾಸ ಬೇಡ ಅನ್ನುವಂತಹ ಒಂದು ಉದ್ದೇಶಕ್ಕಾಗಿ ಬಸವೇಶ್ವರ ಮೂರ್ತಿವರೆಗೆ, ಅಂಬೇಡ್ಕರ್ ಮೂರ್ತಿವರೆಗೆ ಇದನ್ನ ಪ್ರೊಸೆಷನ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಇಲ್ಲ ನಾವು ವೇಗವಾಗಿ ಹೋಗ್ತೀವಿ ಅಂತಂದ್ರೆ DC ಆಫೀಸಿನವರೆಗೆ ವೇಗವಾಗಿ ಹೋಗ್ತೀರಾ? ತಾವು ದಯವಿಟ್ಟು ಎಲ್ಲಿ ನಿಲ್ಲೋದು ಬೇಡ, ಹಾಗಾದ್ರೆ ವೇಗವಾಗಿ ಹೋಗ್ಬಿಡುವ. ಸರಿ.
ಹಲೋ, ಈಗಾಗಲೇ ಏ ಸೌಂಡ್ ಬಿಡ. ಈಗಾಗಲೇ ಮಹಾಸ್ವಾಮಿಗಳು ಹೇಳಿದ್ದೆಲ್ಲ ಗಮನಕ್ಕಿರ್ಲಿ ದಯಮಾಡಿ ದೈವಕ್ಕೆ. ಯಾಕಂದ್ರೆ ತೊರ್ರ ಬರ್ರ ನಡ್ಸ್ಯಾರಲ್ಲಿ DC ಆಫೀಸ್ನಾಗ. ನಾವೆಲ್ಲರೂ ಹೋಗೋಣ. ಅಧಿಕೃತವಾಗಿ ನಾಮಿನೇಷನ್ ಆಗ್ಬೇಕನ್ನುವಂತ
ಗಾಡಿ ನಡ್ಕೊಂತ ಹೋದ ಇಲ್ಲೇ ಇಳಿದ.
2 ನಿಮಿಷ, 2 ನಿಮಿಷ ಸರ್.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋದ್ರ ಹೋಲ್ ಬಿಡ್ರಿ.
ಧಾರವಾಡ ಮತಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ಇಂದು ನಾಮಪತ್ರವನ್ನು ಸಲ್ಲಿಸಿದ್ದೇನೆ.
ಅಲ್ಲ, ಯಾವ ರೀತಿ ಪ್ರಚಾರ ಮಾಡ್ತೀರಿ, ಏನು ಮುಂದೆ ಹೆಂಗೆ?
ಇದೀಗ ಸಾರ್ವಜನಿಕರು ಅಲ್ಲಿ ನನ್ನನ್ನು ಕಾಯ್ತಾ ಇರೋದ್ರಿಂದ ಸಮಯ ಬಹಳ ಆಗಿದೆ.
ಇಲ್ಲ, ಮುಗಿಸಿರುವ ಮುಗಿಸಿರು ಒಂದು ಅಷ್ಟ ಮುಗಿಸಿರು.
ಹಾಗಾಗಿ ಉಳಿದ ಎಲ್ಲ ವಿಚಾರಗಳನ್ನ ಆ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತಾಡಿದ ನಂತರದಲ್ಲಿ ತಮ್ಮೆಲ್ಲರ ಜೊತೆಗೆ ನಾನು ಮಾತಾಡ್ತೀನಿ.
ಇಲ್ಲೇ ಬರ್ತೀರಲ್ರಿ ಗುರುಗಳು?
ಹಾ, ಇಲ್ಲಿಗೆ ಬರ್ತೇನೆ.
ಓಕೆ, ಸರಿ ಗುರುಗಳ, ಒಂದು 2 ನಿಮಿಷ.
ಅಲ್ಲ, ಈಗ ಅಲ್ಲ, ಒಂದ್ ನಿಮಿಷ, ನಮ್ದೇನ್.
ಇದರ ಜೊತೆಗೆ ಇನ್ನೊಂದು ಒಂದು ವಿಶೇಷ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಬಿದ್ದಿದ್ದು ಬಾರ್ಕೋಲ್ ನಾಮಿನೇಷನ್ ಅಂತಲೇ ಹೇಳ್ತಾನೆ. ಸ್ವತಂತ್ರವಾಗಿ ಒಬ್ಬ ಅಭ್ಯರ್ಥಿ ನಾಮಿನೇಷನ್ ಮಾಡಿ ಬಂದು ಆ ಬಾರ್ಕೋಲನ್ನು ಝಳಪಿಸ್ತಾ ಹೋಗಿದ್ರು. ಇಲ್ಲಿ ಎರಡು ಅರ್ಥದಲ್ಲಿ ಬಾರ್ಕೋಲನ್ನು ಯಾಕೆ ಝಳಪಿಸಿದ್ರು ಅನ್ನೋದು ಕೆಲವೊಬ್ರು ಕೇಳ್ತಾ ಇದ್ರು. ಅದನ್ನು ಕೂಡ ನಿಮಗೆ ತೋರಿಸ್ತಾ ಇಂದಿನ ನಾಮಿನೇಷನ್ ಚಿತ್ರ.
ಹೇಳ್ರಿ, ನಮ್ಗೆ ಇನ್ನೂ 3 ಗಂಟೆ ಐತೆ.
ಸರ್, ಇನ್ನ ಲೇಟ್ ಆಗ್ಬೋದು ಅನ್ಸುತ್ತೆ, ಇನ್ನ ಬಂದಿಲ್ಲ.
ಒಳಗೋಗ್ರಿ.
ಅಲ್ಲಿ ಹೋಗಿ ಅಲ್ಲೇ ಕ್ಯಾಮ್ರಾ ಅಲ್ಲಿ.
ಬೈಟ್ ಅಲ್ಲ, ಬೈಟ್ ಅಲ್ಲ.
ಅಲ್ಲಿ ಪ್ಲೀಸ್ ಅಂತ ಹೇಳೋ.
ನನ್ಗೆ 8 ಲಕ್ಷ ಎಲ್ಲ ರೈತರು ಓಟ್ ಹಾಕಿದ್ರೆ ನಾನು ಆರಿಸಿ ಬಂದ. 8 ಲಕ್ಷ ಅದ ನಮ್ಮ ರೈತರು ಎಲ್ಲ. ನಾನು ಜನಸೇವೆ ಮಾಡಕ್ ಹತ್ತಿದ್ದೀನಿ. ಒಂದು ಬೆಳೆದ ಪೀಕಿಗೆ ಬೆಲೆ ಇಲ್ಲ, ಒಂದು ರೈತರ ಸಾಲ ಮನ್ನಾ ಇಲ್ಲ, ಏನೇನೂ ಆಗಿಲ್ಲ. ನಮ್ಮ ರೈತರೇ ನೀವೆಲ್ಲ ಇವತ್ತು ವಿಚಾರ ಮಾಡ್ಬೇಕಾಗೈತೆ. ದಾರ್ಜಿಲಾದ ಮಂದಿ ಎಲ್ಲ ನೀವು ಯಾಕೆ ಸುಮ್ಮನೆ ಕುಂತೀರಿ? ಅವಕಾಶ ಯಾಕೆ 25 ವರ್ಷ ಒಬ್ಬೊಬ್ಬರಿಗೆ ಅವಕಾಶ ಕೊಡ್ತೀರಿ ನೀವು? ಅವ್ರಿಗೆ ಯಾರು 2 ಸಲ ಅಷ್ಟೇ ಅವಕಾಶ ಕೊಡ್ಬೇಕು, ಒಳ್ಳೆ ಅವಕಾಶ ಕೊಡಕ್ ಹೋಗ್ಬಾರ್ದು. ಯಾಕೆ ಮತ್ತೆಲ್ಲ ನಾವು ಗಂಡಸರಲ್ಲ ದಾರ್ಜಿಲ್ಲಾದಾಗ ಅವ್ರ ಸತ್ರ ಅವ್ರ ಹೆಂಡ್ರು ಕೊಡೋದು, ಅವ್ರ ಮತ್ತೆ ಅವ್ರ ಮಕ್ಕಳು ಕೊಡೋದು, ಎಲ್ಲಿ ನ್ಯಾಯ ನನಗೆ ಸರ?
ಎಷ್ಟು ಬೀಳ್ತಾರ ಓಟ್?
8 ಲಕ್ಷ ಬೀಳ್ತಾವ ನನಗೆ ಗ್ಯಾರಂಟಿ ಐತಿ. 2 ಸಲ ನಾ ಎಷ್ಟು ಇಡೀ ದಾರ್ಜಿಲ್ಲಾಗ ಅಡ್ಡಾಡೀನಿ
ನಿಮ್ಮ ಸಮೀಪದ ಪ್ರತಿಸ್ಪರ್ಧಿ ಯಾರು ನಿಮ್ದ?
ಅಲ್ಲ. ಮತ್ತೀಗ ಐದಾರು ಬಿಡ್ರಿ, ಅವ್ರು ಕಾಂಗ್ರೆಸ್ನವ್ರದವ್ರು BJP ಅವ್ರದವರು ಯಾರು ಹೇಳಕ್ ಬರುವಂತ ವ್ಯವಹಾರ ಇಲ್ಲ. ನೋಡ್ರಿ ನಮ್ಮ ಜನ ಆಶೀರ್ವಾದ, ನಮ್ಮ ಜನನ್ನ 2 ಮಂದಿ ಹೆದರ್ಸ್ಬಿಡ್ತಾರೆ ಅವ್ರು. ಓಟ್ ಹಾಕುವಾಗ ಅದು ಯಾರು ಯಾರು ಹೆದರಕ್ ಹೋಗ್ಬೇಡಿ. ಯಾರಪ್ಪನ ಮನೆ ಕೂಲಿ ತಿನ್ನುದಿಲ್ಲ, ನಮ್ಮಪ್ಪನ ಮನೆ ಕೂಲಿ ನಾವು ತಿಂತೇವೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Shri Nakshatra wellness beauty clinic. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda heights, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್ ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನೀವು ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮಗೆ 2,20,000 ಇದೆ ಸರ್.
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ನೀವ್ ಕೊಡ್ತಾ ಇರೋದು
ಎಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ. ಅಬ್ಬಬ್ಬ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ, ಕಂಗ್ರಾಚುಲೇಷನ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
2010 ಮಾಡಲ್ ವೆಹಿಕಲ್ ನ ಇವತ್ತು ಮಾರ್ಕೆಟ್ ಅಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮ್ಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4 ಇದು ಸೇಮಾ?
SX4 S Maruti ZXi ಗಾಡಿ ಇದು ಸರ್.
ಹಾ, ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕು ಮಾಡ್ತೀನಿ ಅಂತ ಹೇಳೋರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.